ನಮಸ್ಕಾರ ರೀ.
ನಮಸ್ಕಾರ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹ್ಞೂ.
ಎಸ್ ಆರ್ ಕಂಪ್ನಿ ನಮ್ಮದು.
ಹೌದು.
ಮಹಾಲಕ್ಷ್ಮಿ ಆಗ್ರೋ ಕೇಂದ್ರ Rampur ವತಿಯಿಂದ ಬಂದಿರಿ ನಾವು.
ಹ್ಞೂ ರೀ.
ನಿಮ್ಮ ಹೆಸರು?
ಹ್ಞೂ, ಶ್ರೀಮಂತ್ ಬಿರಾದಾರ್.
ಶ್ರೀಮಂತ್ ಬಿರಾದಾರ್ ರೀ.
ಹ್ಞೂ.
ಅಡ್ರೆಸ್ ರೀ?
ಬಿರಾದಾರ್.
ಬಿರಾದಾರ್.
ಹ್ಞೂ.
ಊರು?
ಊರು ಕರಾಳ್ ರೀ.
ಕಲಾ ಹೇಳ್ರಿ.
ಹ್ಞೂ.
ತಾಲೂಕು ರೀ?
ಸಿಂದಗಿ ರೀ.
ಜಿಲ್ಲೆ ರೀ?
ಬಿಜಾಪುರ ರೀ.
ಬಿಜಾಪುರ.
ಹ್ಞೂ.
ಹತ್ತಿ ಎಷ್ಟು ಎಕರೆ ರೀ ಇದು?
ಹತ್ತಿ ಐದು ಎಕರೆ.
ಐದು ಎಕರೆ ಹತ್ತಿ ಅದ್ರಿ.
ಹ್ಞೂ.
ಬೀಜ ಯಾವ್ರಿ ಇವು?
ಬೀಜ ಅಭಯ ಅದ ರೀ.
ಅಭಯ್ ಬೀಜ ರೀ.
ಹ್ಞೂ ರೀ.
ಹಾಂ ಹಾಂ. ಎಣ್ಣೆ ಎಷ್ಟು ಸಲ ಇದು ಎಷ್ಟು ಹೊಡೆದ್ರಿ ಇವಕ್ಕ?
ಇದಕ್ಕೆ ಐದು ಸಲ ಹೊಡೆದೀವಿ ನೋಡ್ರಿ ಈಗ.
ಐದು ಸಲ ಎಣ್ಣೆ ಹೊಡೆದ್ರಿ.
ಹ್ಞೂ ರೀ.
ಗೊಬ್ಬರ ರೀ?
ಗೊಬ್ಬರ ಎರಡು ಸಲ ಕಟ್ಟೀವಿ ರೀ.
ಎರಡು ಸಲ ಗೊಬ್ಬರ ಕಟ್ಟಿರಿ.
ಹ್ಞೂ ರೀ.
ಎರಡು ಸಲ ಗೊಬ್ಬರದಾಗ ಹತ್ತಿ ಬಂದ್ರಿ?
ಹ್ಞೂ ರೀ, ಎರಡೇ ಸಲ ರೀ. ಫಸ್ಟ್ ಒಮ್ಮೆ, ಈಗ ಮೊನ್ನೆ ಒಮ್ಮೆ ಕಟ್ಟೀವಿ ರೀ.
ಹಾಂ ಹಾಂ. ಎರಡು ಸಲ ಕಟ್ಟಿರ ಅಂದಂಗೈತ್ರಿ.
ಹ್ಞೂ ರೀ ಸರ್.
ಹಾಂ ಹಾಂ. ಹತ್ತಿ ಬಿತ್ತಿ ಎಷ್ಟು ದಿನ ಐತ್ರಿ?
ಇದು ಹತ್ತಿ ಬಿತ್ತಿ ಒಂದು ಎರಡು ತಿಂಗಳು ಆಯ್ತು ನೋಡ್ರಿ.
ಎರಡು ತಿಂಗಳು ಐತ್ರಿ.
ಎರಡು ತಿಂಗಳು ಆಯ್ತು.
ಹಾಂ ಹಾಂ.
ಹ್ಞೂ.
ಹ್ಞೂ. ಗೊಬ್ಬರ ಯಾವ್ದು ಕಟ್ಟಿರಿ ಇದಕ್ಕೆ?
ಇದಕ್ಕೆ ಹತ್ತು ಇಪ್ಪತ್ತಾರು ಒಟ್ಟು ಥರ ಮಿಕ್ಸ್ ಮಾಡಿ ಕಟ್ಟೀವಿ ಸರ್.
ಹತ್ತು ಇಪ್ಪತ್ತಾರು ಎಲ್ಲ ಥರ ಮಿಕ್ಸ್ ಇದು empower ಗೊಬ್ಬರ ಕಟ್ಟಿರಿ.
ಹ್ಞೂ ಹ್ಞೂ ರೀ.
ಆದ್ರೆ ಏಳು ಥರ ಗೊಬ್ಬರ ಚೆನ್ನಾಗಿ ಕೊಟ್ಟಿದ್ದೇವೆ ರೀ.
ಹ್ಞೂ, ಎಲ್ಲ ಮಿಕ್ಸ್ ಮಾಡಿ ಕೊಟ್ಟೀವಿ.
ಹಾಂ ಹಾಂ ರೀ.
ಹ್ಞೂ.
ಎಣ್ಣೆ ರೀ?
ಎಣ್ಣೆ ಅದೇನು ಅವ್ರ ಅಂಗಡಿಯವರು ಇಲ್ಲಿ ರಾಂಪುರದಾಗ ಹೋಗಿ ಕೊಟ್ಟಿವ್ರಿ ನಾವು. ಅವ್ರು ಏನು ಕೊಟ್ಟಿದ್ದು ತಂದು ಹೊಡೆದೀವಿ ರೀ. ಅದಕ್ಕೆ ರೋಗನೂ ಇಲ್ಲ ರೀ.
ಹಾಂ ರೀ.
ಈಗ ಅಗದಿ ಭಾರಿ ಕ್ಲಿಯರ್ ಬಂದಾರ ಸರ್.
ಅಂಗಡಿಯವ್ರು ಹೇಳೋ ಲೆಕ್ಕದ ಮ್ಯಾಗ ತಂದು ನೀವು ಎಣ್ಣೆ ಹೊಡಿ.
ಅವ್ರ ಮ ಹ್ಞೂ ರೀ, ಅವ್ರು ಯಾವ್ದು ಒಟ್ಟು ಸ್ಟ್ಯಾಂಡರ್ಡ್ ಯಾವ್ದು ಕೊಡೋದು ತಂದು ಕೊಟ್ಟಾರೆ.
ಹಾಂ, ಅವ್ರ ಲೆಕ್ಕದ ಮೇಲೆ ತಂದಿರಿ ನೀವು.
ಅವ್ರ ಲೆಕ್ಕದ ಮ್ಯಾಗೆ ತಂದು ಹೊಡೆದೇವು ರೀ.
ಅವ್ರ ಲೆಕ್ಕದ ಮೇಲೆ ತಂದು ಹೊಡೆದ್ರಿ.
ಹ್ಞೂ ರೀ ಸರ್.
ಎಣ್ಣೆ ಎಲ್ಲಿ ತಂದಿರಿ ಇದು?
ಇದು ಅಲ್ಲೇ Rampur ರೀ ಸರ್.
Rampur Mahalakshmi agro ಕೇಂದ್ರ ರೀ.
ಹ್ಞೂ ಹ್ಞೂ ರೀ.
ಹಾಂ, ಗೊಬ್ಬರ ರೀ?
ಗೊಬ್ಬರನೂ ಅಲ್ಲೇ ತಂದೀವಿ ರೀ.
ಗೊಬ್ಬರನೆಲ್ಲ ತಂದಿರಿ.
ಅವ್ರ ಬಲ್ಲೇ ತಂದೀವಿ.
ಅವ್ರ ಬಳಿ ತಂದಿರಿ ನಂಗೆ.
ಹ್ಞೂ ರೀ.
ಹಾಂ ಹಾಂ ಹಾಂ. ಹತ್ತಿ ಚಲೋ ಬಂದ್ರ ಅದಲ್ಲ?
ಹ್ಞೂ, ಚಲೋ ಬಂದಾರ ಸರ್. ಏನು ನೋಡ್ರಿ, ರೋಗಿಲ್ಲ ಏನೂ ಇಲ್ಲ, ಭಾಳ ಬೆಸ್ಟ್ ಬಂದದ್ರಿ.
ಹಾಂ,
ಇನ್ನೂ ದಿನಾನು ಇದು ಇಲ್ಲ ರೀ.
ದಿನ ಆಗಿಲ್ರಿ.
ಹ್ಞೂ ರೀ.
ಹಾಂ ಹಾಂ.
ಹ್ಞೂ.
ಹತ್ತಿ ಕಾಯಿ ಎಸವ್ರಿ?
ಕಾಯಿ ನಲ್ವತ್ತು, ಮೂವತ್ತೈದು ನಲ್ವತ್ತು ಕಾಯಿ ರೀ ಸರ್.
ನಲ್ವತ್ತರಿಂದ ಐವತ್ತು ತನಕ ಕಾಯಿ ರೀ ಅವು.
ಹ್ಞೂ ರೀ.
ಇಲ್ಲಿ ನೋಡ್ಬೋದು, ಇಲ್ಲಿ ಬಡ್ಡ್ಯಾಗೆ ಇಪ್ಪತ್ತರಿಂದ ಮೂವತ್ತು ತನಕ ಕಾಯಿ ಅದಾವ.
ಇನ್ನು ಬಡ್ಡ್ಯಾಗೆ ಅವ್ರು ಏನೋ. ಹ್ಞೂ ರೀ. ಇನ್ನು ದಿನನೇ ಆಗಿಲ್ಲ ರೀ.
ಏನ ದಿನ ಆಗಿಲ್ರಿ.
ಆ ಹೊಲಕ್ಕಾಗಿ ಅವ್ರು ಐವತ್ತು ಅರವತ್ತು ಕಾಯಿ ಅವ್ರಿ ಸರ್.
ಹಾಂ ರೀ, ಆ ಹೊಲ ಕಾಯಿ ಒಂದ್ ಐತ್ರಿ.
ಹ್ಞೂ, ಅಂಜಾರಿ ಇದಕ್ಕೆ ಅದಕ್ಕಾಗಿ ಒಂದು ಹದಿನೈದು ಮುಖಟ ಅದ್ರಿ ಸರ್ ಅದು.
ಅದು ರೀ.
ಹ್ಞೂ, ಅದು ಐವತ್ತು ನಲ್ವತ್ತೈದು ಐವತ್ತರಿಂದ ಕಾಯಿ ಅವ್ರಿ ಸರ್.
ಹಾಂ ರೀ.
ಹ್ಞೂ.
ಹಾಂ ಹಾಂ.
ಇದು ಅದಕ್ಕೆ ಹದಿನೈದು ದಿವಸ ಸಿಕ್ಕತ್ತದ್ರಿ ಸರ್ ಈಗ.
ಹದಿನೈದು ಹಿಂಕಟ್ಟದ್ರಿ.
ಹ್ಞೂ ರೀ.
ಹ್ಞೂ. ಹತ್ತಿ ಚಲೋ ಬಂದ್ರ ಅದೆಲ್ಲ?
ಹ್ಞೂ ರೀ ಸರ್.
ಒಂದು ಐದು ಫೂಟ್ ತನ ಆದ್ರಿ ಹತ್ತಿ ಇದು.
ಐದು ಫೂಟ ನೀವು ನೋಡ್ರಲ್ಲ, ಐದು ಆರು ಫೂಟ್ ತನಕ ಅದ್ರಿ.
ಐದು ಆರು ಫೂಟ್ ತನ ಆದ್ರಿ.
ಆರು ಫೂಟ್ ಅದ್ರಿ ಸರ್.
ಹಾಂ ರೀ.
ಐದು ಫೂಟ್ ಅಂದ್ರೆ ಇಲ್ಲಿ ಆತ ರೀ, ನಾವು ಆರು ಫೂಟ ಲೆಕ್ಕ ಅದ ರೀ.
ಆರು ಫೂಟ್ ರೀ.
ಹ್ಞೂ ರೀ.
ಹತ್ತಿ ರೋಗಪ್ಪಿಗೆ ಯಾವ್ದು ಬಂದಿಲ್ರಿ?
ಏನಿಲ್ಲ ರೀ ಸರ್, ಅಗ್ದಿ ಬೆಳೆ ಹ್ಯಾಂಗ ನೋಡ್ರಿ, ಅಗ್ದಿ ಏನು.
ಅದ್ರ ಚಲೋ ಬಂದ್ರಿ ಹತ್ತಿ.
ಹ್ಞೂ ರೀ ಸರ್.
ಹಾಂ ಹಾಂ. ಮತ್ತೆ ಎಲ್ಲ ಎಣ್ಣೆ ಪಿಣ್ಣಿ ಮತ್ತೆ ಅದ್ರ ಗೊಬ್ಬರ ಎಲ್ಲ ಅದೇ ತಿಂದ್ರ ನೀವು?
ಹ್ಞೂ ರೀ ಸರ್, ಅಲ್ಲೇ ತಂದಿರಿ ಸರ್.
ಎಲ್ಲ ಅಲ್ಲೇ ತಿಂದ್ರಿ.
ಹಾಂ, ಅವ್ರಿಗೆ ಕೇಳೇ ತಂದಿರಿ. ಇದಕ್ಕೆ ಏನು ಒಟ್ಟು ರೋಗ ಬರ್ಲಾರ್ದಂಗೆ ಕೊಡ್ರಿ ಅನ್ನ, ಅವರು ಅದೇ ಕೊಟ್ಟಾರೆ.
ಅವ್ರ ಇದ್ರ ಮ್ಯಾಗೆ ಹೊಡೆದೀವಿ ಸರ್.
ಹಾಂ ಹಾಂ ರೀ. ಅವ್ರನ್ನ ಹೊಡೆದ್ರಿ.
ಹ್ಞೂ.
ಅದ್ರಲ್ಲಿ ಚಲೋ ಅನ್ಸಲ್ಲ ಹತ್ತಿ?
ಏ ಚಲೋ ಅದ ರೀ.
ಹಾಂ ರೀ.
ಈಗ ಇನ್ನೂ ದಿನನೇ ಆಗಿಲ್ಲ ರೀ ಸರ್. ಈಗ ಆ ಹೊಲ ಅರವತ್ತು ಎಪ್ಪತ್ತು ಕಾಯಿ ರೀ. ಇದು ಇನ್ನೂ ದೀಡ್ ತಿಂಗಳ ಪೌಣೆ ಎರಡು ತಿಂಗಳು ಆಗಿಲ್ಲ ರೀ ಇನ್ನ.
ಹಾಂ ಹಾಂ.
ಈ ನಮೂನಿ ಬಂದಾವ ರೀ, ಆರು ಫೂಟ್ ಮ್ಯಾಲ ಅದ ರೀ.
ಆರು ಫೂಟ್ ಮ್ಯಾಲ ಅದ್ರಿ.
ಹ್ಞೂ ರೀ.
ಹ್ಞೂ ಹ್ಞೂ.
ಹ್ಞೂ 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 ಹಾಂ, ಆರು ಪ ಐದೂವರೆ ಮ್ಯಾ ಹ್ಞೂ ರೀ.
ನೋಡ್ಬೋದು ಇಲ್ಲಿ ಹತ್ತಿ ಆರು ಫೂಟ್ ಅದ. ಮುತ್ತೇರಿ ಐದು ಫೂಟ್ ಐದು ಫೂಟ್ ಮ್ಯಾಲ ಅದಾರ, ಐದೂವರೆ ಮ್ಯಾಲ ಅದಾರ. ಆಲ್ರೆಡಿ ಅವರು ಈ ಬುಜುತನ ಬರೋದು ಹತ್ತಿ.
ಹ್ಞೂ ರೀ.
ನೋಡ್ಬೋದು, ಪ್ಲಾಂಟ್ ಮಾತ್ರ ಹಿಂಗೈತಿ.
ಹ್ಞೂ ಹ್ಞೂ
ಕಾಯಿ ಕಾಯಿನ ಸೈಜ್ ಬಂದ್ರ ಮುತ್ಯಾರ?
ಹ್ಞೂ ರೀ ಸರ್.
ಹೌದಿಲ್ರಿ?
ಈ ಬಡ್ಡ್ಯಾಗ ಇನ್ನು ಮ್ಯಾಗೆ ಇದು ಅದ ರೀ ಇದಕ್ಕೆ.
ಹಾಂ, ಕಾಯಿ ಸೈಜ್ ಬಂದವ್ರಿ.
ಹ್ಞೂ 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 ಪಿಂಡ ಅದ ರೀ ಸರ್.
ಕಾಯಿ ಪಿಂಡ್ ಅದ ಅದೆಲ್ಲ. ಹ್ಮ್ ಹ್ಮ್ ಇಪ್ಪತ್ತು ಮೂವತ್ತರಿಂದ ನಲವತ್ತು ತನಕ ಕಾಯಿ ಅದ್ರಿ ಒಂದೊಂದು ಗಿಡಕ್ಕೆ.
ಹ್ಞೂ ಹ್ಞೂ ರೀ. ಹಾಂ.
ಹಾ, ಮತ್ತೆ ಬೇರೆ ಇದ್ರ ಏನ್ ಹೇಳ್ತೀರಿ ಗೊಬ್ಬರ ಎಣ್ಣೆ ಬಗ್ಗೆ?
ಮತ್ತೇನು ಇಲ್ಲ ರೀ ಸರ್.
ಅಂದ್ರ ಹಾಕೋತ ಹೇಳ್ತಿರೋ ಬ್ಯಾಡ ಹೇಳ್ತ್ರ?
ಇನ್ನು ಮ್ಯಾಗ ಏನು ಇಲ್ಲ ರೀ, ಇನ್ನೇನು ಕಟ್ಟೋದ್ರಿ. ಹ್ಞೂ ರೀ.
ಹಂಗಲ್ರಿ, ಅಂದ್ರ ಬೇರೆ ಐತ್ರಿ ರೀ, ಬೇರೆ ಐತ್ರಿ ಇಂಥ ಗೊಬ್ಬರ ಎಣ್ಣೆ ಹಾಕೋ
ಹ್ಞೂ. ಏ ಇದೇ ವಾಪಸ್ಬೇಕಂತ ಹೇಳ್ತೀವಿ ನಾವು.
ಇದು ಹಾಕೋತ ಹೇಳ್ತೀರಿ ನೀವು?
ಈಗ ನಮ್ಮಿಂದ ಎಷ್ಟೋ ಮಂದಿ ಕೊಟ್ಟು ಕಳ್ಸೀನಿ ರೀ ಹತ್ತಿ ನೋಡ್ರಿ.
ಹೌದಿಲ್ರಿ?
ಹ್ಞೂ ರೀ.
ಹಾ, ಬೇರೆ ಐತ್ರಿ ಹಾಕೋತ ಹೇಳ್ತೀರಿ ನೀವು?
ಹ್ಞೂ ರೀ.
ಹಾ.
ಬೇರೆದವ್ರಿಗೂ ಹೇಳೀವಿ ರೀ.
ಹ್ಮ್.
ನಮ್ಮದು ಸರಿಯಾಗಿ ಬಂದವು ಅಂದ್ರೆ ಎಲ್ಲರಿಗೂ ನಾವು ಹೇಳೀವಿ ರೀ ಸರ್. ಹಾಂ.
ಹಾ, ನೋಡ್ಬೋದು ಇಲ್ಲಿ ಮುತ್ಯಾರೆ ಮುಳುಗಕತ್ತಾರ. ಆ ನಮ್ನಿ ಹತ್ತಿ ಆರ್ ಫೂಟ್ ತನ ಹತ್ತಿ ಬಂದದ.
ಹ್ಞೂ ಹ್ಞೂ. ಆರು ಫೂಟ್ ಅದ ರೀ ಸರ್, ಆರು.
ಆರ್ ಫೂಟ್ ರೀ.
ಹ್ಞೂ.
ಹಾ ಹಾ.
ಆರು.